ಮನದಲ್ಲಿ ನೆನೆದು ಸರ್ವ ಶರಣರನ್ನ ಎನ್ನ ಮಂದಿರದಲ್ಲಿ ಧ್ಯಾನಿಸುತ್ತಾ ಲಿಂಗೈಕ್ಯ ಜ್ಞಾನಗುರುವಾಗಿರ್ತಕ್ಕಂತಹ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ನನ್ನ ಮಂದಿರದಲ್ಲಿ ಧ್ಯಾನಿಸುತ್ತಾ ಸರ್ವರಲ್ಲಿ ಅನಂತ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಸಾಮೂಹಿಕವಾಗಿರ್ತಕ್ಕಂಥ ಶಿವಯೋಗ, ಅದರ ಜೊತೆಗೆ ನಮ್ಮೆಲ್ಲರ ಮಧ್ಯೆ ನಡೆದಾಡುವ ದೇವರಾಗಿ, ಜ್ಞಾನದ ಮೇರು ಪರ್ವತವಾಗಿ, ಜ್ಞಾನದ ಭಂಡಾರವಾಗಿರ್ತಕ್ಕಂತಹ, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾಗಿರ್ತಕ್ಕಂತಹ, ನಡೆದಾಡುವ ದೇವರೇ ಆಗಿರುವಂತಹ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಸ್ಮರಣೋತ್ಸವ ಸಹ ಇವತ್ತಿನ ದಿವಸ ಒದಗಿ ಬಂದಿದೆ. ಸಿದ್ದೇಶ್ವರ ಮಹಾಸ್ವಾಮಿಗಳ ಬಗ್ಗೆ ಹೇಳಬೇಕು ಅಂದರೆ ಶಬ್ದಗಳೇ ಸಾಲಲ್ಲ. ಯಾಕಂದರೆ ಅವ್ರ ವ್ಯಕ್ತಿತ್ವ ಅಷ್ಟು ಎತ್ತರ ಮಟ್ಟಕ್ಕೆ ಏರಿರ್ತಕ್ಕಂಥ ವ್ಯಕ್ತಿತ್ವ. ಅವರ ಒಂದು ಬಗ್ಗೆ ನಾವು ಮಾತಾಡಬೇಕಾದ್ರೆ ಬಹಳ ಸಣ್ಣವರಾಗ್ಬಿಡ್ತೀವಿ, ಬಹಳ ಹುಳು ಮಾನವರಿದ್ದೀವಿ. ಹೇಗೆ ಒಂದು ಹಿಮಾಲಯ ಪರ್ವತದ ಬಗ್ಗೆ ವರ್ಣನೆ ಮಾಡಬೇಕಾದ್ರೆ ಒಂದು ಸಣ್ಣ ಹುಲ್ಲಿಗೆ ಅದು ಅಸಾಧ್ಯವಾಗಿರ್ತಕ್ಕಂಥ ಮಾತು. ಅದೇ ರೀತಿ ಜ್ಞಾನದ ಮೇರು ಪರ್ವತವಾಗಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮಿಗಳ ಬಗ್ಗೆ ಮಾತನಾಡಬೇಕು ಅಂದರೆ ನಮ್ಮಂತಹ ಅಲ್ಪ ಮಾನವರಿಗೆ ಅದು ಸಾಧ್ಯವಾಗದೇ ಇರತಕ್ಕಂಥ ವಿಷಯ. ಅದನ್ನು ಕೇವಲ ನಾವು ಅನುಭವಿಸಿ ಮಾತ್ರ ಅದನ್ನು ಪಡ್ಕೊಳ್ಬೇಕೇ ವಿನಃ ಆ ಶಬ್ದಗಳಿಂದ ಹೇಳಲಿಕ್ಕೆ ಸಾಧ್ಯವಿರದೇ ಇರತಕ್ಕಂಥ ವಿರಾಟ್ ಸ್ವರೂಪ ಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರಿಗೆಲ್ಲರೂ ನಾವೆಲ್ಲ ಕಣ್ಣಾರೆ ನೋಡಿದ್ದೇವೆ, ದರ್ಶನವನ್ನು ಮಾಡಿದ್ದೇವೆ. ಅವರ ಅಮೃತವಾಣಿಯನ್ನ ನಾವೆಲ್ಲ ಕೇಳಿ ಜೀವನದಲ್ಲಿ ಎಷ್ಟೋ ಪರಿವರ್ತನೆಗಳನ್ನು ಸಹ ಹೊಂದಿದ್ದೇವೆ. ಅವರ ಆಶೀರ್ವಾದದಿಂದ ನಮ್ಮ ಜೀವನದಲ್ಲಿ ನೆಮ್ಮದಿ ಸಹ ದೊರಕಿದೆ. ಯಾಕಂದ್ರೆ ಇವತ್ತಿಗೂ ಸಹ ನಾವು ದಿನ ಶಿವಯೋಗ ಯೋಗ ಮಾಡಬೇಕಾದ್ರೆ ಯಾವುದೇ ಒಂದು ಸುಮ್ಮನೆ ಕುಂತಾಗ ಸಹ ಅಪ್ಪ ಅವರ ಪ್ರವಚನ ಹಚ್ಕೊಂಡು ನಾವು ಕೇಳ್ತಾ ಇರ್ತೀವಲ್ಲ, ನಮ್ಗೆ ಇವತ್ತಿಗೂ ಒಂದ್ಸಲ ಅಪ್ಪ ಅವ್ರು ನಮ್ಮಿಂದ ದೂರ ಹೋಗ್ಯಾರ ಅಂತ, ಇನ್ನ ನಮ್ಮ ಜೊತೆನೇ ಇದ್ದಾರೇನೋ, ನಮಗ ಆಶೀರ್ವಾದ ಮಾಡ್ತಾ ಇದ್ದಾರೇನೋ ಅನ್ನೋಂಥ ಒಂದು ಭಾವ ಬರ್ತದೆ. ಆದ್ರೂ ಸಹ ಅದು ಮಾನವ ಜೀವನದ ಕಟು ಸತ್ಯ. ಅದು ಒಂದು ಸಲ ಹುಟ್ಟು ಅಂದ್ರೆ ಒಂದು ಸಲ ಸಾವು, ಅದು ಅನಿವಾರ್ಯ ಅದ. ಅಂತ ಒಂದು ಸಾರ್ಥಕವಾಗಿ ಬದುಕಿ ಹೇಗೆ ಹನ್ನೆರಡನೇ ಶತಮಾನದಲ್ಲಿ ಸೆರೆದೇ ಇದ್ರು ಅದನ್ನಂತೂ ನಾವು ಕಂಡಿಲ್ಲ. ಆ ಶರಣರನ್ನು ನಾವು ನೋಡ್ಬೇಕಂದ್ರೆ ನಾವು ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ನೋಡಿದಾಗ ಹನ್ನೆರಡನೇ ಶತಮಾನದಲ್ಲಿ ಆ ಶರಣರು ಹೆಂಗ್ ಬದುಕಿದ್ರು ಅಂತಕ್ಕಂಥದನ್ನ ಅವ್ರಿಗೆ ನೋಡಿದಾಗ ನಮ್ಗೆ ಗೊತ್ತಾಗ್ತಿತ್ತು. ಎಂತಹ ಅಪ್ಪಗಳು, ಬಹಳ ಸರಳ ಜೀವಿಗಳು. ಅವ್ರಿಗೆ ನೋಡೋದೇ ಒಂದು ತರ ಆನಂದ. ಅವ್ರ ದರ್ಶನ ಸಿಕ್ಕಿದ್ರೆ ಸಾಕು, ಏನೋ ಒಂದು ಜೀವನದಲ್ಲಿ ನೆಮ್ಮದಿ ಶಾಂತಿ ಸುಳಿತಾ ಇತ್ತು. ಯಾಕಂದ್ರೆ ಅವರ ಜೀವನ ತುಂಬಾ ಇಲ್ಲ, ನೆಮ್ಮದಿ ಶಾಂತಿಯನ್ನೇ ತುಂಬಿಕೊಂಡಿರ್ತಕ್ಕಂಥವ್ರು. ಅದಕ್ಕೆ ಅವ್ರ ದರ್ಶನ ಮಾಡಿದಾಗ ನಮಗೂ ಸಹ ಒಂಥರ ಮನಸ್ಸು ಶಾಂತವಾಗ್ತಿತ್ತು. ಅಂತಹ ಶಾಂತ ಮೂರ್ತಿಗಳು ಅಪ್ಪಗಳು. ಅವ್ರಿಗೆ ಹೇಳ್ತಾರೆ ಎಲ್ಲರೂ ಅವ್ರ ಬಗ್ಗೆ, ಅವರಿಗೆ ಜೇಬಿಲ್ಲ ಜೇಬಿಲ್ಲದ ಸಂತ ಅಂತ. ಎಷ್ಟು ನಿಭಾ ನಿರಾಭಾರಿಗಳಾಗಿ ಬದುಕಿದ್ದಾರೆ, ಎಂತ ನಿರಾಭಾರಿಗಳು ಜಂಗಮರು ಅಂದ್ರೆ ಸಿದ್ದೇಶ್ವರಪ್ಪವರು. ಅವರಿಗೆ ಜೇಬೇ ಇದ್ದಿಲ್ಲ. ಯಾಕಂದ್ರೆ ಒಂದು ಕಡೆ ಶರಣರು ಹೇಳ್ತಾರೆ, ಅರ್ಥ ಸನ್ಯಾಸಿಯಾದರೆ ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ಮುಟ್ಟದಿರಬೇಕು ಅಂತ ಹೇಳ್ತಾರೆ. ಅರ್ಥ ಸನ್ಯಾಸಿ ಅಂದ್ರೆ ಸಂಪತ್ತಿನ ಸನ್ಯಾಸಿಯಾಗಿ ಸಂಪತ್ತು ಮುಟ್ಟಬಾರದು ಅಂತಕ್ಕಂಥ ಒಂದು ವ್ರತ ತಗೊಂಡಿದ ಮೇಲೆ ಅದು ಜಾಗೃತಿಯಲ್ಲಿ ಮುಟ್ಟಬಾರ್ದು, ಸ್ವಪ್ನದಲ್ಲೂ ಮುಟ್ಟಬಾರ್ದು ಮತ್ತು ಸುಷುಪ್ತಿಯಲ್ಲಿ ಸಹ ಆ ಒಂದು ಸಂಪತ್ತನ್ನ ಮುಟ್ಟಬಾರದು ಅಂತ ಶರಣರು ಹೇಳ್ತಾರೆ. ಅದೇ ರೀತಿಯಾಗಿ ಬದುಕಿರ್ತಕ್ಕಂಥವ್ರು ಅಪ್ಪಗಳು. ಅವರು ಜಾಗೃತದಲ್ಲೂ ಸಹ ಮುಟ್ಟಿಲ್ಲ. ಯಾವಾಗ ಅವ್ರು ಮುಟ್ಟೇ ಇಲ್ಲ ಅಂದ್ಮೇಲೆ ಅವ್ರ ಕನಸಿನಲ್ಲೂ ಸಹ ಆ ಸಂಪತ್ತಿನ ವ್ಯಾಮೋಹ ಅವರಿಗೆ ಬಂದಿಲ್ಲ. ಈ ರೀತಿಯಾಗಿ ತ್ರಿಕರಣವಾಗಿ ಶುದ್ಧವಾಗಿರ್ತಕ್ಕಂಥವ್ರು, ತ್ರಿಕರಣದಲ್ಲೇ ಆ ಒಂದು ಪರಮರ ಅನುಭವವನ್ನು ತುಂಬಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯರು. ಅವ್ರ ಬಗ್ಗೆ ಹೇಳಬೇಕಾದ್ರೆ ಬಹಳ ನಮಗೆ ಮಾತುಗಳು ಸಾಲಲ್ಲ. ಆದ್ರೂ ಸಹ ಅವರ ಒಂದು ಜೀವನದಿಂದ ನಾವು ಒಂದಿಷ್ಟಾದ್ರೂ ಕಲಿಬೇಕು ಅಂದ್ರೆ ಏನು ಅಂದ್ರೆ ಬಹಳ ಶಾಂತರು. ಏನಿರಲಿ ಇರದೇ ಇರಲಿ, ಅಥವಾ ಯಾವುದೋ ಒಂದು ಪ್ರತಿಷ್ಠೆಗಾಗಿ, ಯಾವುದೋ ಒಂದು ಹೊಗಳಿಕೆಗಾಗಿ, ಯಾವುದೋ ಒಂದು ಸನ್ಮಾನಕ್ಕಾಗಿ ಅವರೆಂದೆಂದೂ ಹಾತೊರಿದವರಲ್ಲ. ಸನ್ಮಾನಗಳು ಅವರ ಕಾಲಿಗೆ ಬಂದು ಬಿದ್ದಾಗಲೂ ಸಹ ಆ ಸನ್ಮಾನಗಳನ್ನ ಧಿಕ್ಕರಿಸಿ ಯಾವುದೂ ಸನ್ಮಾನ ಬೇಡ, ನನಗೆ ಜನರ ಪ್ರೀತಿಯೇ ಎಲ್ಲಕ್ಕಿಂತ ದೊಡ್ಡ ಸನ್ಮಾನ ಅಂತಕ್ಕಂತಹ ನಿರಾಭಾರಿಗಳಾಗಿ ಬದುಕಿರ್ತಕ್ಕಂಥವ್ರು ಅಪ್ಪಗಳು. ಯಾಕಂದ್ರೆ ಇವತ್ತ ಸನ್ಮಾನ ನಾವು ಮಾಡೀವಿ ಅಥವಾ ಒಂದು ಯಾವುದೋ ಒಂದು ಭಾರತ ರತ್ನನೋ ನೊಬೆಲ್ ಪಾರಿತೋಷಕನೋ ಏನೋ ನಮಗ ಒಂದು ಗೌರವ ಕೊಟ್ಟಾರಂದ್ರ ಆ ಗೌರವ ಏನಾಗ್ತದಂದ್ರ ಗೌರವ ದೊಡ್ಡದಾಗ್ತದ, ನಾವು ಸಣ್ಣವರಾಗ್ಬಿಡ್ತೀವಿ. ಯಾವತ್ತೂ ಗೌರವ ಬಹಳ ದೊಡ್ಡದಾಗ್ಬಿಡ್ತದೆ, ನಾವು ಸಣ್ಣವರಾಗ್ಬಿಡ್ತೀವಿ. ಅದಕ್ಕೆ ಯಾವ ಗೌರವಕ್ಕಿಂತಲೂ ಮೀರಿ ನಿಂತಿರ್ತಕ್ಕಂಥವ್ರು ಅವರು. ಇವು ಯಾವ ಗೌರವನೂ ಅವ್ರಿಗೆ ಬೇಕಾಗಿಲ್ಲ. ಈ ಯಾವ ಗೌರವ ಸಹ ಅವ್ರ ಮುಂದೆ ತೃಣವಾಗಿತ್ತು, ಸಣ್ಣವಾಗಿಬಿಟ್ಟಿವು ಅವು. ಅದಕ್ಕೆ ಯಾವ ಗೌರವಕ್ಕೂ ಅವ್ರ ಆಸೆ ಪಡಲಾರ್ದು, ಬೇಕು ಅಂತ ಕೊಡಬೇಕಂತ ಹೋದ್ರು ಸಹ ಅದನ್ನ ಅವರು ಸ್ವೀಕಾರ ಮಾಡಿಲ್ಲ, ಅದನ್ನವರು ಆಸೆ ಸಹ ಪಟ್ಟಿಲ್ಲ ಅಂತ ಒಂದು ನಿರಾಭಾರಿಗಳು ಅಪ್ಪನವರು. ಅಷ್ಟೇ ಅಲ್ಲ, ನಾವು ಅವ್ರಿಗೆ ಹೋಗಿ ನಮಸ್ಕಾರ ಮಾಡ್ಬೇಕಂದ್ರೆ ಸಹ ಅವ್ರು ನಮಸ್ಕಾರ ಮಾಡಿಸ್ಕೊಳ್ತಿದ್ದೀವಿ. ನಾವು ನೋಡ್ತೀವಿ ಬಹಳ ಜನ ಗುರುಗಳಾದವರು ಕಾಲ್ ಚಾಚೆ ಕುಂತಿರ್ತಾರೆ, ಕಾಲ್ ಚಾಚ್ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡಕ್ ಕೈ ಚಾಚಿರ್ತಾರೆ. ಆದ್ರೆ ಅವ್ರು ಹಂಗಿಲ್ಲ. ಅವರಿಗೆ ಖಾಲಿ ನಾವು ನಮಸ್ಕಾರ ಮಾಡ್ಬೇಕಾದ್ರೆ ಅವ್ರು ಅಷ್ಟು ದೂರ ಇರ್ತೀರಿ, ನಾವು ಎಷ್ಟು ದೂರ ಇರ್ತೀವಿ. ಅಲ್ಲಿಂದನೇ ಅವ್ರದ್ದೇನು ದೃಷ್ಟಿ ಪರುಷ ಅಂತೀವಲ್ಲ, ಅವ್ರ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಸಾಕು, ನಮ್ದು ಜೀವನ ಪಾವನ ಆಗ್ತಿತ್ತು. ಅಂತಹ ಒಂದು ದೃಷ್ಟಿ ಪರುಷ, ಹಸ್ತ ಪರುಷ, ವಾಕ್ ಪರುಷ ಅಂತಕ್ಕಂಥ ಮಹಾ ಶಿವಯೋಗಿಗಳು, ಮಹಾ ಶರಣರು ಪರಮ ಪೂಜ್ಯ ಅಪ್ಪಗಳು. ಅವ್ರ ಪ್ರಕೃತಿಯನ್ನು ಬಹಳ ಪ್ರೀತಿ ಮಾಡ್ತಿದ್ರು. ಯಾಕಂದ್ರೆ ಆ ಪ್ರಕೃತಿಯಲ್ಲೇ ಪರಮಾತ್ಮನ ಅಂತ ನಂಬಿದವರು. ಅದಕ್ಕೆ ಪ್ರಕೃತಿ ಎಲ್ಲಿ ಹೋದ್ರೂ ಸಹ ಪ್ರಕೃತಿಯ ಮಧ್ಯದಲ್ಲೇ ಅವ್ರು ಇರ್ತಾ ಇದ್ರು. ಮತ್ತೆ ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮಂಗ ಜನರ ಜೊತೆ ಅವರು ಜಾಸ್ತಿ ಬೆರೀತಿದ್ದಿಲ್ಲ. ಯಾಕಂದ್ರೆ ಎಲ್ಲೋ ಒಂದು ತಾಸು ಬೆಳಗ್ಗೆ ಸಾಯಂಕಾಲ ಅಷ್ಟು ಮಾತ್ರ ಜನರ ಸಂಪರ್ಕದಲ್ಲಿ ಇರ್ತಿದ್ರು. ಉಳಿದ ಸಂ ಜೀವ ಏನು ಸಮಯ ಇರ್ತದಲ್ಲ, ಕೇವಲ ಅಧ್ಯಯನದಲ್ಲಿ ಅವ್ರ ಸಮಯವನ್ನು ಕಳೀತಿದ್ರು. ಎಷ್ಟು ಅಧ್ಯಯನ ಮಾಡಿದ್ರು ಪರಮ ಪೂಜ್ಯರು ಅಂದ್ರೆ ಅವರು ಎಷ್ಟು ಲಕ್ಷ ಪುಸ್ತಕಗಳು ಓದ್ಯಾರೋ ಅನಿಸ್ತದೆ. ಭಾರತ ದಾರ್ಶನಿಕರಲ್ಲ, ವಿದೇಶದ ದಾರ್ಶನಿಕರು, ತತ್ವಜ್ಞಾನಿಗಳು, ವಿಜ್ಞಾನಿಗಳು, ಕವಿಗಳು, ಏನ್ ಅವ್ರಿಗೆ ಗೊತ್ತಿರದೇ ಇರ್ತಕ್ಕಂಥ ವಿಷಯಗಳೇ ಯಾವೂ ಇದ್ದಿಲ್ಲ. ಅದೊಂಥರ ವಿಶ್ವಕೋಶ ಇದ್ದಂಗಿದ್ರು ಅವರು. ಅವರು ಹೃದಯ ಬಿಚ್ಚಿ ಮಾತಾಡಿದ್ರಂದ್ರ ಒಂದು ವಿಶ್ವಕೋಶನೇ ಅವರ ಹೃದಯದಲ್ಲಿ, ಅವರ ಒಂದು ತಲೆಯಲ್ಲಿ ತುಂಬಿಕೊಂಡು ಹೋಗಿತ್ತು. ಅಂತಹ ಒಂದು ಮಹಾಜ್ಞಾನಿಗಳು. ಅವ್ರ ವಿಷಯಗಳು ಹೇಳ್ತಾ, ಅವ್ರ ಪ್ರವಚನ ಕೇಳ್ತಾ ಹೋದ್ರೆ ಅವ್ರ ಕೆಲವೊಂದು ಉದಾಹರಣೆಗಳು ಹೇಳ್ಬೇಕಾದ್ರೆ ಎಷ್ಟು ಆಶ್ಚರ್ಯ ಅನಿಸ್ತಿತ್ತು ಅಂದ್ರೆ, ಅವ್ರು ಎಲ್ಲೆಲ್ಲಿಂದೆಲ್ಲ ಹುಡುಕ್ತಾ ಇರ್ತಾರ, ಎಲ್ಲೆಲ್ಲಿಂದೆಲ್ಲ ಹೇಳ್ತಾರಪ್ಪ, ಎಂತ ಒಂದು ಜ್ಞಾನ ಅದ, ಎಂತ ಅನುಭವ ಅದ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಗೋಚರವಾಗ್ತಿತ್ತು. ಅದಕ್ಕೆ ಇವತ್ತ ಈ ಒಂದು ನಮ್ಮ ಭಾರತ ದೇಶದಲ್ಲ, ಇಡೀ ಜಗತ್ತಿನಲ್ಲೇ ಇಂಥ ಒಂದು ಜ್ಞಾನದ ಗುರು, ಜ್ಞಾನದ ಮೇರು ಪರ್ವತವಾಗಿರ್ತಕ್ಕಂಥವ್ರು ಸಿದ್ದೇಶ್ವರಪ್ಪರಿಗೆ ಯಾರು ಸರಿಸಾಟಿಯಾಗಿರ್ತಕ್ಕಂಥವ್ರಲ್ಲ. ಯಾಕಂದ್ರೆ ಜ್ಞಾನಕ್ಕೆ ಅಷ್ಟು ಎತ್ತರ ಮಟ್ಟಕ್ಕೆ ಏರಿದೆ. ಜ್ಞಾನ ಅಂದ್ರೆ ಅಪ್ಪವರು ಒಂದ್ ಕಡೆ ಬಹಳ ಚಂದ ಹೇಳ್ತಿದ್ರು ಸಿದ್ದೇಶ್ವರ ಮಹಾಸ್ವಾಮಿಗಳ ಪ್ರವಚನದಲ್ಲಿ, ಜ್ಞಾನ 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 ಅಂತ ನಾವು ಕರಿತೀವಲ್ಲ, ಜ್ಞಾನ ಅಂದ್ರೆ ಯಾವ್ದು ಜ್ಞಾನ? ಬಸವಣ್ಣವ್ರು ಹೇಳ್ತಾರಲ್ಲ, ಶ್ವಾನ ಜ್ಞಾನ, ಗಜ ಜ್ಞಾನ, ಕುಟ್ಟ ಕುಕ್ಕಟ ಜ್ಞಾನ. ಈ ಜ್ಞಾನ ತ್ರಯಗಳೆಲ್ಲ ಏನಾದವಯ್ಯ, ನಿಮ್ಮ ನರಿಯದ ಜ್ಞಾನವೆಲ್ಲ ಅಜ್ಞಾನ ಅಂತ ಕರೀತಾರೆ. ಪರಮಾತ್ಮನ ಅರಿತಕ್ಕಂಥ ಜ್ಞಾನವೇ ಅದು ನಿಜವಾದ ಜ್ಞಾನ. ಇದೇನು ಭೌತಿಕವಾಗಿರ್ತಕ್ಕಂಥ ಡಿಗ್ರಿ, ಪದವಿ, ಈ ವಿಶ್ವವಿದ್ಯಾಲಯದಲ್ಲಿ ಬಂದಿರತಕ್ಕಂತಹ ಕೋರ್ಸ್ಗಳಿವೆಲ್ಲ ಇವು ಯಾವುದು ಜ್ಞಾನ ಅಲ್ಲ. ಯಾವುದು ಜ್ಞಾನ ಅಂದ್ರೆ ಪರಮಾತ್ಮನನ್ನ ಅರಿತಕ್ಕಂಥದ್ದೇ ನಿಜವಾದ ಜ್ಞಾನ ಅಂತ ಹೇಳ್ತಾರೆ. ಮತ್ತೆ ಅದು ಜ್ಞಾನ ಯಾವ ಜ್ಞಾನ ನಿಜವಾದ ಜ್ಞಾನ? ಯಾರ ಜ್ಞಾನಿಗಳಂದ್ರೆ ಆ ಜ್ಞಾನ ಯಾರ ಅಳವಟ್ಟದ ಅವ್ರು ಹೆಂಗಿರ್ಬೇಕು ಅಂದ್ರೆ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಏನು ಆ ಮಾನ ಅಪಮಾನ ಎಲ್ಲವೂ ಪರಮಾತ್ಮನದೇ ಅಂತಕ್ಕಂಥ ಭಾವ ಏನ್ ಬರ್ತದಲ್ಲ, ಇದು ನಿಜವಾದ ಜ್ಞಾನ ಅಂತ. ಅದಕ್ಕೆ ಜ್ಞಾನಿಯಾಗಿರ್ತಕ್ಕಂಥವರಿಗೆ ಮಾನನೂ ಇಲ್ಲ, ಅಪಮಾನನೂ ಇಲ್ಲ. ಜ್ಞಾನಿಯಾಗಿರ್ತಕ್ಕಂಥವರಿಗೆ ಹಾನಿನೂ ಇಲ್ಲ, ವೃದ್ಧಿನೂ ಇಲ್ಲ. ಜ್ಞಾನಿಯಾಗಿರ್ತಕ್ಕಂಥವ್ರು ಎಲ್ಲವನ್ನ ಸಮಸ್ಥಿತಿಯಾಗಿ ಏನೇ ಸ್ವೀಕಾರ ಮಾಡ್ತಾರಲ್ಲ, ಅವನೇ ನಿಜವಾದ ಜ್ಞಾನಿ ಅಂತ ಹೇಳ್ತೀವಿ. ನಾವೆಷ್ಟೆಲ್ಲ ಡಿಗ್ರಿ ಪಡ್ಕೊಂಡು ನಮ್ಗೊಂದೆರಡು ಮಾತು ಸಹನ ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ನಾವು ಅಜ್ಞಾನಿಗಳು. ನಾವೆಷ್ಟೆಲ್ಲ ಒಂದು ಜ್ಞಾನವನ್ನು ಪಡ್ಕೊಂಡು ಎಷ್ಟು ಎತ್ತರ ಮಟ್ಟಕ್ಕ ಕುಂತ್ರು ಸಹ ಸ್ವಲ್ಪ ಹೊಗಳಿದ ತಕ್ಷಣವೇ ನಮ್ಗೊಂದಿಷ್ಟು ಅಹಂ ಬಂತು ಅಂದ್ರೆ ನಾವು ಅಜ್ಞಾನಿಗಳೇ. ಅದು ಸಿದ್ದೇಶ್ವರಪ್ಪರು ಹೇಳ್ತಾ ಇದ್ದಾರೆ. ಅದಕ್ಕೆ ಜ್ಞಾನಿಗಳಂದ್ರೆ ಈ ರೀತಿಯಾಗಿ ಸಮಸ್ಥಿತಿಯಲ್ಲಿ ಸಮಭಾವದಿಂದ ಏನಿದ್ರು ಸಹ ಜೀವನದಲ್ಲಿ ಸಮವಾಗಿ ಏನು ಸ್ವೀಕಾರ ಮಾಡ್ತೀವಲ್ಲ, ಸಮವಾಗಿ ನಾವೇನು ಕಾಣ್ತೀವಲ್ಲ, ಇದು ನಿಜವಾದ ಜ್ಞಾನ. ಇವರೇ ನಿಜವಾದ ಜ್ಞಾನಿಗಳು. ಅದಕ್ಕೆ ಸುಖ ಬರಲಿ ದುಃಖ ಬರಲಿ ಏನ್ ಬಂದ್ರು ಸಹ ಸಮಾನವಾಗಿ ಸ್ವೀಕಾರ ಏನ್ ಮಾಡ್ತೀವಲ್ಲ, ಅವನೇ ನಿಜವಾದ ಜ್ಞಾನಿ ಅಂತ ಹೇಳ್ತೀವಿ. ಅದೇ ನಿಜವಾದ ಜ್ಞಾನ. ಜ್ಞಾನ ಅಂದ್ರೆ ಮತ್ತೆ ಯಾವುದಲ್ಲ, ಇದೇ ಜ್ಞಾನ. ಈ ಜ್ಞಾನ ನಮ್ಮಲ್ಲಿ ಬಂತು ಅಂದ್ರೆ ಮುಗಿದೈತಿ ಜೀವನ, ಪರಮಾನಂದ. ಅದಕ್ಕಿಂತ ದೊಡ್ಡದು ಯಾವುದಿಲ್ಲ. ಇವೆಲ್ಲ ಸಮಾನವಾಗಿ ಸ್ವೀಕಾರ ಮಾಡ್ತಕ್ಕಂಥ ಒಂದು ವೇಳೆ ಮನಸ್ಥಿತಿ ನಮಗೆ ಬಂತು ಅಂದ್ರೆ ಜೀವನದಲ್ಲಿ ಆನಂದವೇ ಆನಂದ, ಜೀವನದಲ್ಲಿ ಪರಮಾನಂದವೇ ಪರಮಾನಂದ ಅಂತ ಹೇಳ್ತೀವಿ. ಅದಕ್ಕೆ ಆನಂದ ಪಡಿಬೇಕು, ಶಾಂತಿ ಪಡಿಬೇಕು ಅಂದ್ರೆ ಸುಖ ಇದ್ದಾಗ ಶಾಂತಿ, ದುಃಖ ಇದ್ದಾಗ ಅಶಾಂತಿ. ಅದು ಅಲ್ಲ. ಸುಖ ಬರಲಿ ದುಃಖ ಬರಲಿ, ಮಾನನೇ ಬರಲಿ ಅಪಮಾನ ಬರಲಿ, ಏನು ಬಂದ್ರೂ ಸಹ ಮನಸ್ಸು ಶಾಂತವಾಗಿರ್ತದಲ್ಲ, ಈ ಶಾಂತವಾಗಿರ್ತಕ್ಕಂತಹ ಸ್ಥಿತಿ ಪಡ್ಕೊಳ್ಳೋದು ಅದು ಜ್ಞಾನಿಯ ಲಕ್ಷಣ ಅಂತ ಹೇಳ್ತಾರೆ. ಇದು ಸ್ಥಿತಿ ಬರೋದು ಬಹಳ ಕಷ್ಟ ಅದ ರೀ. ಅದಕ್ಕೆ ಬುದ್ಧ ಒಂದು ಕಡೆ ಹೇಳ್ತಾರ, ತಪಸ್ಸು ಅಂದ್ರೆ ಯಾವುದು ಅಂದ್ರೆ ಶಾಂತಿಯೇ ತಪಸ್ಸು ಅಂತ ಹೇಳ್ತಾರೆ. ಶಾಂತಿ ಯಾವಾಗ ನಮ್ಮ ಮನಸ್ಸು ಕದಡ್ತದ, ಅಶಾಂತಿ ಯಾವಾಗ ಆಗ್ತದ ಅಂದ್ರೆ ಇವಕ್ಕೆಲ್ಲ ಹೊಯ್ದಾಡ್ತದ ಮನಸ್ಸು. ಮಾನ ಬಂದಾಗ ಒಂದ್ಸಲ, ಅಪಮಾನ ಬಂದಾಗ ಒಂದ್ಸಲ, ಹಾನಿ ಆದಾಗ ಒಂದ್ಸಲ, ವೃದ್ಧಿ ಆದಾಗ ಒಂದ್ಸಲ, ನಿನಗ ಏನಾರ ಆರೋಗ್ಯ ಕೆಟ್ಟಿದಾಗ ಒಂದ್ಸಲ, ಕ್ಷೇಮ ಆದಾಗ, ಇವೆಲ್ಲ ಮನಸ್ಸು ಹೊಯ್ದಾಡ್ತಿರ್ತದ ನಮ್ದು. ಅದಕ್ಕೆ ಹೊಯ್ದಾಡದೆ ಅದು ಸಮಸ್ಥಿತಿಯಾಗ ಯಾವಾಗ ನಮ್ಮ ಮನಸ್ಸು ನಿಂತೋ ಅವು ನಿಜವಾದ ನಾವು ಜ್ಞಾನಿಗಳು ಅನ್ಸ್ಕೊಳ್ತೀವಿ. ಅಲ್ಲಿವರೆಗೆ ನಾವು ಜ್ಞಾನಿಗಳು ಅಂತ ಅನ್ಸ್ಕೊಳ್ಳೋದು. ಎಷ್ಟೇ ಪ್ರವಚನ ಮಾಡಿ, ಎಷ್ಟೇ ವಚನ ಓದಲಿ, ಎಷ್ಟೇ ನಾವು ಪೂಜೆ ಧ್ಯಾನ ಏನು ಮಾಡಿದ್ರು ಸಹ ಈ ಮನಸ್ಸು ಈ ಸಮಸ್ಥಿತಿಯಲ್ಲಿ ಇಲ್ಲ ಅಂದ್ರೆ ನಾವೆಲ್ಲ ಅಜ್ಞಾನಿಗಳೇ ಅಂತ ಹೇಳ್ತೀವಿ. ಅಂತ ಒಂದು ಜ್ಞಾನವನ್ನ ಪಡ್ಕೊಂಡಿರ್ತಕ್ಕಂಥವ್ರು ಅಪ್ಪವರು. ಏನ್ ನೋಡ್ರಿ ಅವ್ರ ಜೀವನದಲ್ಲಿ ಎಷ್ಟು ಸಮಾನವಾಗಿ ಬದುಕ್ಯಾರ ಅವ್ರು. ಏನು ಇದ್ದಿಲ್ಲ ಅವ್ರಿಗೆ, ಯಾರು ಹೊಗಳ್ಬೇಕು, ಯಾರು ತೆಗಳಬೇಕು, ಅವ್ರಿಗೆ ವರ್ಣನೆ ಮಾಡಬೇಕು, ಏನಿಲ್ಲ. ಅಷ್ಟೇ ಅಲ್ಲದೆ ಅವ್ರ ಸಮಯಕ್ಕೆ ಎಷ್ಟು ಪಂಕ್ಚುअಲ್ ಆಗಿದ್ರು ಅಂದ್ರೆ, ಅವ್ರು ಸಿದ್ದೇಶ್ವರ ಮಹಾಸ್ವಾಮಿಗಳ ಪ್ರವಚನ ಅದ ಅಂದ್ರೆ ಆರು ಗಂಟೆಗೆ ಶುರು ಮಾಡ್ತಾರಂದ್ರೆ ಕರೆಕ್ಟ್ ಪೋಣೆ ಆರಕ್ಕಲ್ಲಿ ಹೋಗಿ ಕೂಡ್ಬೇಕು ನಾವೆಲ್ಲರೂ. ಇಲ್ಲ ಇದಾದ್ರೆ ನಾವೇ ಕಳ್ಕೊಳ್ತಿದ್ದೇವೆ ಅವ್ರ ಮಾತುಗಳು. ಅಂತ ಒಂದು ಟೈಮಿಗೆ, ಸಮಯಕ್ಕೆ ಮಹತ್ವ ಕೊಡ್ತಕ್ಕಂಥ. ಯಾಕಂದ್ರೆ ಶರಣರು ಹೇಳ್ತಾರೆ, ಸಮಯ ಅಂದ್ರೆ ಪರಮಾತ್ಮ ಅಂತ ಹೇಳ್ತಾರೆ, ಸಮಯಾಚಾರಿ ಬಸವಣ್ಣ ಅಂತ ಹೇಳ್ತಾರೆ. ಸಮಯ ಅಂದ್ರೆ ಸಾಮಾನ್ಯ ಅಲ್ಲ, ಸಮಯ ಅಂದ್ರೆ ಪರಮಾತ್ಮ. ಅದು ಹೋಯ್ತು ಅಂದ್ರೆ ಮತ್ ನಮ್ಗೆ ತಿರುಗಿ ಬರಲ್ಲ. ಅದಕ್ಕೆ ಅಷ್ಟೊಂದು ಸಮಯಕ್ಕೆ ಅವರು ಮಹತ್ವ ಕೊಡ್ತಿದ್ರು. ನಮ್ದೆಲ್ಲ ಹೆಂಗಿರ್ತದೆ, ಆರು ಅಂದ್ರೆ ಏಳು, ಏಳು ಅಂದ್ರೆ ಎಂಟು. ನಾವು ಹೇಳ್ಬೇಕಾದ್ರೆ ವಿಚಾರ ಮಾಡ್ತೀವಿ, ಆರು ಅಂದ್ರೆ ಏಳಕ್ಕೆ ಬರ್ತಾರ ಅಂತ. ಎಲ್ಲರದ್ದು ನಮ್ಮ ಸಮಯ ಹಿಂಗಾಗ್ಬಿಡ್ತದೆ. ಆದ್ರೆ ಅವ್ರ ಸಮಯಕ್ಕೆ ಎಲ್ಲರೂ ಅಡ್ಜಸ್ಟ್ ಆಗ್ತಿದ್ರು. ಅವ್ರು ಯಾವಾಗ ಟೈಮ್ ಕೊಡ್ತಾರಂದ್ರ ಆ ಟೈಮಿಗೆ ಎಲ್ಲರೂ ಅಡ್ಜಸ್ಟ್ ಆಗ್ತಾರೆ. ಯಾಕಂದ್ರೆ ಸಮಯಕ್ಕೆ ಅವ್ರು ಮಹತ್ವ ಕೊಡ್ತಿದ್ರು. ನಾಲ್ಕೇ ಜನ ಬಂದ್ರು ಶುರು ಮಾಡ್ಬಿಡ್ತಿದ್ರು, ಯಾರು ಬಂದಿಲ್ಲ ಅಂದ್ರೆ ಸಹಿತ ಶುರು ಮಾಡ್ತಿದ್ರು. ಅಷ್ಟೊಂದು ಸಮಯಕ್ಕೆ ಮಹತ್ವವನ್ನ ಕೊಟ್ಟಿರ್ತಕ್ಕಂಥವ್ರು. ಅದಕ್ಕೆ ಅವ್ರು ಸಮಯಕ್ಕೆ ಮಹತ್ವ ಕೊಟ್ಟಿದ್ದಕ್ಕ ಅವ್ರಿಗೆ ಇಷ್ಟೊಂದು ಜ್ಞಾನ ಪಡ್ಕೊಳ್ಳೋಕಾಯ್ತು, ಇಷ್ಟೆಲ್ಲ ಎತ್ತರ ಮಟ್ಟಕ್ಕೆ ಏರ್ಲಿಕ್ಕಾಯ್ತು. ಅದಕ್ಕೆ ಸಮಯಕ್ಕೂ ಸಹ ಅವ್ರು ಎಷ್ಟು ಮಹತ್ವ ಕೊಡ್ತಿದ್ರು, ಎಷ್ಟು ಸೂಕ್ಷ್ಮವಾಗಿ ಅವರು ಬದುಕ್ತಿದ್ರು ಅಂತಕ್ಕಂಥದನ್ನ ಅವ್ರ ಜೀವನ ನೋಡಿದಾಗ ನಮಗೆ ಗೊತ್ತಾಗ್ತದೆ. ಅವ್ರ ಬಗ್ಗೆ ಹೇಳ್ಬೇಕು ಹೋದ್ರೆ ನಮಗಂತೂ ಏನ್ ಶಬ್ದಗಳೇ ಆಗಲ್ಲ. ಅವು ಹೆಂಗ್ ಹೇಳ್ಬೇಕಂತ ಸಹಿತ ನಮ್ಗೆ ಸುಧಾರಿಸೋದು. ನನಗರ ಬಹಳ ಸಲ ಹೇಳ್ತೀನಿ, ಬಸವಣ್ಣನವ್ರ ಬಗ್ಗೆ, ಬಾಲ್ಕಿ ಚನ್ನಬಸವ ಪಟ್ಟದೇವ್ರ ಬಗ್ಗೆ, ಸಿದ್ದೇಶ್ವರ ಅಪ್ಪಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ಹೆಂಗ್ ಹೇಳ್ಬೇಕಂತ ಸುಧಾರಿಸಲ್ಲ. ಎಲ್ಲ ಗೊತ್ತಿರ್ತದ, ಅದ್ ಹೆಂಗ್ ಹೇಳ್ಬೇಕು, ಹೆಂಗ್ ಶುರು ಮಾಡ್ಬೇಕು, ಅದು ಹೆಂಗ ಅದು ವರ್ಣನೆ ಮಾಡ್ಬೇಕು, ಅದು ಗೊತ್ತೇ ಆಗಲ್ಲ ಅದು. ಯಾಕಂದ್ರೆ ವರ್ಣನೆಗೆ ಮೀರಿ ನಿಂತಿರ್ತಕ್ಕಂಥವ್ರು, ವರ್ಣನೆಗೆ ಅತೀತವಾಗಿರ್ತಕ್ಕಂಥವ್ರು, ಶಬ್ದಗಳಿಗೆ ನಿಲುಕದೇ ಇರ್ತಕ್ಕಂತಹ ವ್ಯಕ್ತಿತ್ವ ಅವ್ರದ್ದಿರೋ ಸಲುವಾಗಿ ನಮ್ಮ ಶಬ್ದಗಳು ಆ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ರೂ ಸಹ ಪರಮ ಪೂಜ್ಯರು ನಮಗೂ ಅವ್ರು ನಮ್ಮಿಂದ ದೈಹಿಕವಾಗಿ ನೋಡಿ ಅವ್ರು ನೋಡಿದ್ವಿ, ಅವ್ರು ಲಿಂಗೈಕ್ಯ ಆದಾಗ ಎಂತ ನಿರ್ಮೋಹಿಗಳು ಅವ್ರ ಶರೀರ ಸಹಿತ ಸಮಾಧಿ ಮಾಡಬೇಡ್ರಿ ಅಂತ ಹೇಳಿದ್ರು. ಯಾಕಂದ್ರೆ ಸಮಾಧಿ ಮಾಡಿದ್ರೆ ಮತ್ ಅದೊಂದು ಸ್ಥಾವರ ಶುರುವಾಯ್ತು. ಯಾಕಂದ್ರೆ ಶರಣರ ಸಿದ್ಧಾಂತ ಸ್ಥಾವರ ಕಳಿಯುವಂಟು ಜಂಗಮ ಕಳಿವಿಲ್ಲ. ಅವರು ಜಂಗಮ ಸ್ವರೂಪಿಗಳು, ಜ್ಞಾನ ಸ್ವರೂಪಿಗಳು. ಅದಕ್ಕೆ ಸ್ಥಾವರ ಬೇಡ ಅಂತ ತಿಳ್ಕೊಂಡು ಆ ಒಂದು ಸಮಾಧಿ ಸಹ ಕಟ್ಟಬೇಡ್ರಿ, ಸಮಾಧಿ ಕಟ್ಟಿದ್ರೆ ಮತ್ತಲ್ಲಿ ಮೌಢತೆ ಶುರುವಾಗಿಬಿಡ್ತದ. ಅದಕ್ಕ ಆ ಸಮಾಧಿನೂ ಬೇಡ ಅಂತ ತಿಳ್ಕೊಂಡು ಅವ್ರ ಶರೀರ ಅಲ್ಲಿ ಸುಟ್ಟು ಭಸ್ಮ ಮಾಡಿ ಆ ಭಸ್ಮ ಯಾವ್ದೋ ಒಂದು ನದಿಯೊಳಗ ಹಾಕ್ಬಿಡ್ರಿ ಅಂತ ಅವರು ವಿಲ್ ಬರೆದಿಟ್ರು. ಎಲ್ಲರೂ ವಿಲ್ ಏನೇನು ಬರೀತಾರೆ, ನಾವು ಹೋದ್ಮೇಲೆ ಇವ್ರಿಗೆ ಉತ್ತರಾಧಿಕಾರಿ ಮಾಡ್ರಿ, ನಾವು ಹೋದ್ಮೇಲೆ ಇದು ಆಸ್ತಿ ಇವ್ರಿಗಾಗ್ಲಿ ಆ ಆಸ್ತಿ ಅವ್ರಿಗಾಗ್ಲಿ ಅಂತ ವಿಲ್ ಬರ್ದಿರ್ತಾರ. ಅವ್ರು ಅವ್ರ ವಿಲ್ ಏನ್ ಬರ್ದಿಟ್ರು, ಇದು ಒಂದೇ ಮಾತು ವಿಲ್ ಬರ್ದಿರ್ತಾರೆ, ಏನು ಬರ್ದಿಟ್ಟಿಲ್ಲ ಅವ್ರು. ಅವ್ರಿಗೆ ಯಾಕಂದ್ರ ಒಂದು ಪೈಸಾ ಅವ್ರ ಹೆಸರು ಮೇಲೆ ಇಲ್ಲ, ಯಾಕೆ ಬ್ಯಾಂಕ್ ಬ್ಯಾಲೆನ್ಸ್ ಏನೂ ಇಲ್ಲ, ಏನೂ ಇರದೇ ಇರ್ತಕ್ಕಂಥವ್ರು ಅವ್ರ ಕೊನೆಗೆ ಬರ್ದಿದ್ದು ಇದೆ. ಅವ್ರ ಜೀವನದ ಕೊನೆ ಆಸೆ ಏನಿತ್ತು ಅಂದ್ರೆ ನನ್ನ ಶರೀರವನ್ನ ಸುಟ್ಟು ಹಾಕ್ಬೇಕು, ಆ ಭಸ್ಮವನ್ನು ಒಯ್ದು ನದಿಯೊಳಗೆ ಬಿಟ್ಟು ಬಿಡಬೇಕು ಅಂತ. ಇದು ಇವತ್ತ ಎಲ್ಲರೂ ಅವರಿಂದ ನಾವೆಲ್ಲ ಕಲಿಬೇಕಾಗ್ಯದ. ಅಷ್ಟೇ ಅಲ್ಲ, ಎಲ್ಲ ಬಿಟ್ಟು ತ್ಯಾಗಿಗಳು ಅನ್ಸ್ಕೊಂಡು ಮಠದಾಗ ಕುಂತವ್ರು ಸಹ ಇವತ್ತ ಮಹಾ ಸಿದ್ದೇಶ್ವರ ಅಪ್ಪಗಳಿಂದ ಈ ಒಂದು ಏನು ನಿರಾಭಾರತ್ವ, ಯಾವುದಕ್ಕೂ ಅಂಟುಕೊಂಡದೆ ಅಂಟುಕೊಳ್ಳದೆ ಇರ್ತಕ್ಕಂತಹ ಒಂದು ವ್ಯಕ್ತಿತ್ವ ಜೀವನ ಅವರಿಂದ ನಾವೆಲ್ಲ ಕಲಿತಕ್ಕಂಥ ಅನಿವಾರ್ಯತೆ ಇವತ್ತೆಲ್ಲ ಬಹಳ. ಅದಕ್ಕೆ ನೋಡಿ, ಶರಣರ ಗುಣ ಮರಣದಲ್ಲಿ ಕಾಣುವಂತ ಹೇಳ್ತೇವೆ. ಅಪ್ಪೋ ಲಿಂಗೈಕ್ಯರಾದ ಎಷ್ಟು ಲಕ್ಷ ಲಕ್ಷ ಜನ ಅಲ್ಲಿ ಸೇರಿದ್ರು ಅವರು. ಯಾಕಂದ್ರೆ ಇದ್ದಾಗ ಹೋಗೋದಕ್ಕಿಂತ ಅವ್ರು ಸತ್ತ ಮೇಲೆ ಏನು ಜನ ಅವ್ರ ಬಗ್ಗೆ ಹಾಡ್ತಾ ಹೋಗ್ತಾರಲ್ಲ, ಅದು ನಿಜವಾದ ಜೀವನ. ಅದಕ್ಕೆ ಅವ್ರು ಹೋದಾಗ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಭಾಷೆ ಇಲ್ಲ, ಎಲ್ಲವನ್ನು ಮರೆತು ಅಪ್ಪಗಳ ದರ್ಶನಕ್ಕ ಬರ್ತಿದ್ರು. ಅದಕ್ಕೆ ಅವ್ರು ಎಲ್ಲಿರ್ತಾರೆ ಅಲ್ಲಿ ಜಾತಿ ಇಲ್ಲ. ಅಪ್ಪಗಳೆಲ್ಲಿರ್ತಾರೆ ಅಲ್ಲಿ ಯಾವ ಜಾತಿ ಇಲ್ಲ, ಯಾವುದು ಭೇದ ಇಲ್ಲ. ಅಜಾತರಾಗಿರ್ತಕ್ಕಂಥವ್ರು ಸಿದ್ದೇಶ್ವರ ಮಹಾಸ್ವಾಮಿಗಳು. ಅಂತ ಅಜಾತರಾಗಿರ್ತಕ್ಕಂಥ ಮಹಾಸ್ವಾಮಿಗಳ ದರ್ಶನವನ್ನು ನಾವು ನೀವೆಲ್ಲ ಮಾಡಿದ್ದೇವಲ್ಲ, ನಾವೇ ಪುಣ್ಯವಂತರು. ನಮಗೆಲ್ಲ ಮುಂದೆ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಅವ್ರಿಗೆ ನಾವು ಹೇಳ್ತೀವಿ, ನಾವು ಸಿದ್ದೇಶ್ವರಪ್ಪರ ಜೊತೆ ಇದ್ದೆವು, ಅವ್ರಿಗೆ ನೋಡಿದೆವು, ಅವ್ರ ಪ್ರವಚನ ಕೇಳಿದೆವು ಅಂದ್ರೆ ಅವ್ರು ಬಾಯಿ ತೆರ್ಕೊಂಡು ಕೇಳ್ತಾರ, ಅಯ್ಯೋ ಸಿದ್ದೇಶ್ವರಪ್ಪರ ಹತ್ರ ಹಿಂಗಿದ್ರಂತ, ಅವ್ರಿಗೆ ನೋಡಿರೇನು, ನೀವು ಅವ್ರ ಮಾತು ಕೇಳಿರೇನು. ಗಾಂಧೀಜಿಯವ್ರ ಬಗ್ಗೆ ಯಾರ ಅವ್ರ ಸಮಕಾಲೀನರು ಇರ್ತಾರಲ್ಲ, ಅವ್ರ ಬಗ್ಗೆ ಹೇಳಿದ್ರ ಎಲ್ಲ ನಾವೆಲ್ಲ ಬೆಕ್ಕಸ್ ಬೆರಗಾಗಿ ಆಶ್ಚರ್ಯಚಕಿತರಾಗಿ ಕೇಳ್ತೀವಿ, ಅವ್ರ ಜೊತೆ ನೀವು ಉಳಿದಿರೇನು, ಅವ್ರ ಜೊತೆ ಓಡಾಡಿರೇನು ಅಂತ ನಾವೆಲ್ಲ ಹೆಂಗ್ ಕೇಳ್ತೀವೋ ಅದೇ ರೀತಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಪ್ರವಚನ ನಾವು ಕೇಳಿದೆವು, ಅವ್ರ ಜೊತೆ ಕುಂತಿದ್ದೆವು, ಅವ್ರ ದರ್ಶನ ಮಾಡಿದೆವು ಅಂದ್ರೆ ಮುಂದಿನ ಜನಾಂಗ ಆಶ್ಚರ್ಯ ಪಡ್ತಾರ ಅಷ್ಟೇ, ಅವ್ರಿಗೆ ನಮ್ಮ ಬಗ್ಗೆ ಅಭಿಮಾನನೂ ಬರ್ತದೆ. ಯಾಕಂದ್ರೆ ಅವರು ದರ್ಶನ ನಾವು ಮಾಡಿದೆವು ಅಂತ. ಅಂತಹ ಒಂದು ವ್ಯಕ್ತಿತ್ವ ಜೀವನ ಸಿದ್ದೇಶ್ವರ ಮಹಾಸ್ವಾಮಿಗಳು. ಅದಕ್ಕೆ ಅವರ ಒಂದು ಸ್ಮರಣೋತ್ಸವ ಇವತ್ತ ಒದಗಿ ಬಂದಿದೆ. ಅವರಿಂದ ನಾವು ಏನ್ ಕಲಿಯೋದಿಲ್ಲ, ಒಂದು ಮಾತು ನೆನಪಿಟ್ಕೊಳ್ಬೇಕು. ಯಾವುದು ಅಂದ್ರೆ ಯಾವುದಕ್ಕೂ ಅಂಟುಕೊಳ್ಳಾರ್ದೆ ಇರ್ತಕ್ಕಂಥದ್ದು. ಸಂಸಾರದಲ್ಲಿದ್ರೂ ಸಹ ಅದನ್ನು ಅಂಟುಕೊಳ್ಳಾರ್ದೆ, ಅದು ನಮ್ಮ ಮನಸ್ಸಿನಾಗ ಹಾಕೊಳ್ಳಾರ್ದೆ, ಸರಳವಾಗಿ ಸಹಜವಾಗಿ ಎಂತಹ ಸ್ಥಿತಿ ಬಂದರೂ ಸಹ ಸಹಜತೆ ನಾವು ಬದುಕೋದು ಕಲ್ತೇವಂದ್ರೆ ನಮ್ಗೆ ಯಾವ ದುಃಖ ದುಮ್ಮಾನಗಳು ಅವು ಕಾಡಿಸೋದಿಲ್ಲ, ಮಾನ ಅಪಮಾನನೂ ಸಹ ನಮ್ಗೆ ಯಾವ ಸಮೀಪಕ್ಕೆ ಸಹ ಸುಳಿಯೋದಿಲ್ಲ ಅಂತ ಒಂದು ಸಮಸ್ಥಿತಿಯ ಭಾವ ಅಪ್ಪನವರು, ಶರಣರು, ಬಸವಣ್ಣನವರು ನಮಗೆಲ್ಲ ದಾರಿಯಲ್ಲಿ ಈ ಮನೆಯಲ್ಲಿ ಸದಾ ಅಂತ ಒಂದು ಭಾವ ನೆಲೆಸಿರಲಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ನನ್ನ ಎರಡು ಮಾತುಗಳು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತೀನಿ. ಸರ್ವರಿಗೂ ಶರಣ ಶರಣ.